ಸಾವಿರಾರು ಕೋಟಿ ಸಾಲ ಮಾಡಿ ದೇಶ ಬಿಟ್ಟು ಓಡೋಗ್ರು ನಾವೇನೂ ಕೇಳಲ್ಲ. ಬರೀ ಸಾವಿರದಲ್ಲಿರೋ ಸಾಲಕ್ಕೆ ಮನೆ ಜಪ್ತಿಯಾಗಿ ನೇಣು ಹಾಕೊಂಡವ್ರನ್ನು ನಾವೇನು ಕೇಳೋದೇ ಇಲ್ವಲ್ಲ. ಕರಿಬೇವು ಕೊತ್ತಂಬರಿಗೆ 2 ರೂಪಾಯಿ 3 ರೂಪಾಯಿಗೂ ಚೌಕಾಸಿ ನಡೆಯುತ್ತೆ. ಅದೇ 300ರಿಂದ 1000 ರೂಪಾಯಿಗಿರೋ ಪಿಜ್ಜಾ ಬರ್ಗರ್ಗೆ ವಿತ್ ಟಿಪ್ಸ್ ನೀಡಲಾಗತ್ತೆ. ನಾವು ನೀವೆಲ್ಲ ಒಂದು ಹೊತ್ತಿನ ಊಟ ಮಾಡಿ ಮುಗಿಸುವಂತ ಸಮಯಕ್ಕೆ ನಮ್ಮ ದೇಶದಲ್ಲಿ 5 ಜನ ಅನ್ನದಾತರು ಇನ್ನೆಲ್ಲವೆಂಬತ್ತಾಗ್ತಾರೆ. ಹಾಗಾದ್ರೆ ಒಂದಿನಕ್ಕೆ, ತಿಂಗಳಿಗೆ, ಒಂದು ವರ್ಷಕ್ಕೆ ಆತನಿಗೆ ಬೇಕಾಗಿರೋದು ಸತ್ತ ಮೇಲೆ ಸಂತಾಪ ಸೂಚಿಸುವಂತ ಚೆಕ್ ಅಲ್ಲ, ಬದುಕಿದ್ದಾಗ ಭರವಸೆ, ಬದುಕುವ ಭರವಸೆ.